ನನಗೆ ನೋಡಿದ್ರ ಸಾರ ಮಾಡಾಕ್ ಬರವಲ್ತು, ಏನೇನ್ ಹಾಕ್ಬೇಕೇನ್ ಏನೇನ್ ಇಲ್ಲ ಏನ್ ಹಾಕ.
ಅಕ್ಕ, ಟೈಮ್ ನೋಡಲ್ಲ ಎಷ್ಟಾತ? ಲಘು ಲಘು ಅಡಿಗೆ ಮಾಡ, ನನ್ಗೆ ಹೊಟ್ಟಿ ಹಸ್ದಾತೈತಿ.
ನನಗಿಲ್ಲಿ ಹೆಂಗ್ ಮಾಡ್ಬೇಕು ಅನ್ನೋದ ಗೊತ್ತಾಗ್ವಲ್ತ. ನಾ ಇದನ್ನ ಹೆಂಗ್ ಮಾಡ್ಲಿ? ಅದಕ್ಕೆ ಏನೇನ್ ಹಾಕಾರೋ ಏನೇನ್ ಬಿಡ್ತಾರೋ ನನ್ಗೇನು ತಿಳಿಯವಲ್ತ.
ಅಕ್ಕ, ನೀ ಉಪ್ಪು ಹಾಕಿ ಏನ?
ನಾ ಅದಕ್ಕೆ ಉಪ್ಪು ಹಾಕೇನಿ, ನೀರ್ ಹಾಕೇನಿ.
ಮತ್ತ?
ಮತ್ತೇನೇನ್ ಹಾಕ್ಬೇಕೇನ್ ಇದಕ್ಕೆ? ಅವ್ವ ಅವತ್ತು ಜಗಳ ಮಾಡಿ ಹೋಗ್ಬಾರ್ದಾಗಿತ್ತು. ಅವ್ವ ಅವತ್ತು ಜಗಳ ಮಾಡಿ ಹೋಗಿದ್ದಕ್ಕೆ ಇವತ್ತು ನಮ್ಗೆ ಇಲ್ಲೇನು ಬರವಲ್ತ. ಅವತ್ತು ಹೋದ್ರ ಅವ್ವ ಇನ್ನೂ ತನಕ ಬಂದಿಲ್ಲ. ಪಾಪಪ್ಪನು ಎರಡು ಮೂರು ಸತ ಕರ್ಕೊಂಡ್ ಬರಾಕ್ ಹೋಗಿದ್ರು, ಬರವಲ್ರ ಅವ್ವ. ಇವತ್ತು ಹೇಳ್ತೇನೆ ತಡಿ, ಅಪ್ಪ ಕರ್ಕೊಂಡ್ ಬಾಪ್ಪ ಅವಾಗ ಅಂತ ಹೇಳಿ.
ಕೆಲಸ ಇಲ್ದಂಗ ಎಷ್ಟು ದಿನ ಆಗಿತ್ತು ಹೋಗ. ಅಂತೂ ಇಂತೂ ಮಿಸ್ತ್ರಿದ ಕೆಲಸ ಚಾಲು ಆತೆ, ಇನ್ನೇನು ಟೆನ್ಷನ್ ಇಲ್ಲ, ಕೆಲಸ ಮಾಡ್ಕೊಂತ ಆರಾಮಿರ್ಬೋದು ಈಗ. ನನ್ನ ಮಗಳಿಗೆ ಅಡ್ಗೆ ಒಂದು ಮಾಡಕ್ ಬರಂಗಿಲ್ಲ. ನನ್ನ ಹೆಂಡತಿ ನೋಡಿದ್ರೆ ಊರಿಗೆ ಹೋಗಿ ಎಷ್ಟು ದಿನ ಆತಿಕ್ಕಿ. ಸಂಗೀತ,
ಏನೇನಾಗತ್ತೇನಿದು?
ಸಂಗೀತ, ಅಡ್ಗೆ ಮಾಡಿದ್ದಿ?
ಎಲ್ಲಿ ಅಡ್ಗೆ ಬಿಡಪ್ಪ, ನನಗ ಸಾರ ಮಾಡಾಕ್ ಬರ್ವಲ್ತ. ಇದ್ರಾಗ ಉಪ್ಪು ಹಾಕಿದ್ರ ಖಾರ ಕಡಿಮೆ ಆಕೇತಿ, ಖಾರ ಹಾಕಿದ್ರ ಉಪ್ಪು ಕಡಿಮೆ ಆಕೇತಿ. ನಾನು ಆಕಿ ತಂಗಿ ಹೊಟ್ಟೆ ಹಸಿವು ಅನ್ನತ್ತಿದ್ಲ, ಅದಕ್ ಮಾಡಾಕತ್ತೆ. ಇದೇನೇನಾಗತೈತೇನ?
ಈ ಅನ್ನ ಸಾರ ಮಾಡಕ್ಕೆ ನಿನಗೆಲ್ಲ ಬರ್ಬೇಕ, ನಾನು ನಿನಗೆಲ್ಲ ಹಚ್ಬೇಕ. ಪಾಪ ನೀವು ಶಾಲೆ ಕಲ್ಕೊಂತ ಇರೋ ಹುಡುಗರು ನೀವು. ನಿಮ್ಮ ಅವ್ವಾಗೇನು ಆ ಬುದ್ಧಿ ಇಲ್ಲ ಏನಿಲ್ಲ, ಬರೇ ಜಗಳ ಮಾಡ್ತಾಳ, ಮನೆ ಬಿಟ್ಟು ಹೋಗ್ತಾಳಕ್ಕಿ. ಆಕಿ ಕರ್ಯಾಗ ನಾನು ಹಸಲ ಹೋಗಿ ಬಂದ್ಯಾ. ಏನ್ ಮಾಡ್ತೀವ ಮತ್ತು ನಮ್ದು ಈಗ ಕೆಲಸ ಚಾಲು ಆಗೈತಿ. ನೀ ಏನ್ ಮಾಡಿಲ್ಲ ಅದನ್ನ ಕಟ್ಬಿಡುವ ಈಗ ನಾವು ಕೆಲ್ಸಕ್ಕೆ.
ಅಪ್ಪ, ಮತ್ ನೀನ್ ಇವತ್ತಿಲ್ಲ ಅಂದ್ರ ನಾಳೆ ಹೋಗಿ ಅವ್ವ ಕರ್ಕೊಂಡ್ ಬಂದ್ಬಿಡಪ್ಪ.
ಏನ್ ಮಾಡ್ತಿ ಬಿಡುವ, ಆಕಿ ಕರ್ಯಾಕ ಹೋದ್ರ ಬರಂಗ ಇಲ್ಲ ಆಕಿ. ಬಂದ್ರ ಸುಮ್ ಕಿರ್ತಾಳ ಆಕಿ, ನಮ್ದಿಲ್ಲಿಂತ್ರ ಇರಂಗ ಇಲ್ಲ ಆಕಿ. ಬರೇ ಜಗಳ ಮಾಡೋದು, ಆದ್ ಮಾಡೋದು, ಇದ್ ಮಾಡೋದು ಮಾಡ್ತಾಳ ಆಕಿ.
ಅಪ್ಪ, ಮತ್ ನೀನ ಇದ ಸತ ಹೆಂಗಾರ ಮಾಡಿ ಅವಾಗ ಕರ್ಕೊಂಡ್ ಬಂದ್ಬಿಡಪ್ಪ.
ಸಂಗೀತ, ನಿಮ್ಮ ಅವ್ವ ಕರ್ಯಾಕೇನವ ನಾ ಇವತ್ತು ಹೋಗಿದ್ಯಾ. ಅದೇನ್ ಮಾಡ್ತಿ, ನಮ್ಮ ಮಿಸ್ತ್ರಿ ಕೆಲಸ ಈಗ ಚಲೋ ಆಗ್ಯಾವು. ಮತ್ತೆ ಇವತ್ತು ಕೆಲ್ಸಕ್ಕೆ ಹೋಗ್ಲಿಕ್ಕಂದ್ರ ಅವ ಬೈತಾನೆ. ನೀನ್ ಅಡಿಗೆ ಮಾಡಿಯಲ್ಲ ಅದನ್ನ ಕಟ್ಟಿ ಬಿಡ ಈಗ. ಮತ್ತೆ ಅಲ್ವಾ ಸಂಗೀತ, ನಿಮ್ಮ ಮಗ ನನ್ನ ಕರ್ಕೊಂಬರೋದು. ಅವ್ರ ಏನ್ ಮಾಡ್ತೀವ, ಆಕಿ ಸರಿ ಇಲ್ಲ, ಆಕಿ ಗುಣ ಸರಿ ಇಲ್ಲ. ಆಕಿ ಮನ್ಯಾಗ ಬಂದ್ರು ನೆಮ್ಮದಿನಂತ್ರ ಇರಾಕ ನಿಮಗೂ ಬಿಡಂಗಿಲ್ಲ, ನಮಗೂ ಬಿಡಂಗಿಲ್ಲ. ಅಲ್ಲ, ನೀವು ನೋಡಿದ್ರೆ, ನೀನು ನಿಮ್ಮ ತಂಗಿ ನೋಡಿದ್ರೆ ಶಾಲೆ ಹೊಕ್ಕಿರುವ, ನಿಮ್ಮ ಕೈಯಲ್ಲಿ ಆಕಿ ಕೆಲಸ ಮಾಡಿಸ್ತಾಳೆ. ಏನ ಸಣ್ಣ ಸಣ್ಣ ಮಾತಿಗೆಲ್ಲ ಜಗಳ ಮಾಡ್ತಾಳೆ ಆಕಿ.
ಇರ್ಲಿ ತಗೋಪ್ಪ, ಈ ಸತ ನಾವ ಸಂಭಾಳ್ಸ್ಕೊಂಡ್ ಹೋಗ್ತೀವಂತ.
ಅಲ್ವಾ, ಎಷ್ಟು ಸಲ ಹಿಂಗ ಮಾಡೋದು? ಆಕಿ ಮನಿ ಬಿಟ್ಟು ಹೋಗೋದು ಈಗ ನಾಲ್ಕನೇ ಸಲ. ಅಥವಾ ನೀ ಲಗು ಲಗು ಅಡ್ಗೆ ಕಟ್ಟೆ, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನೆ. ಏನವ ನಿಮ್ಮ ಅವನ ಬಗ್ಗೆ ಏನಾರ ವಿಚಾರ ಮಾಡೋದಂತೆ.
ಹಾ ಅಪ್ಪ. ಗೀತಾ,
ಏನಕ್ಕ?
ಇದೊಂದ್ ಸ್ವಲ್ಪ ಡಬ್ಬಿ ಅಪ್ಪಾಗ ಹೋಗಿ ಕೊಟ್ ಬಾ.
ಹಾ ಅಕ್ಕ.
ತಡಿವಾ, ಬಿಸಿ ಐತಿ ಇದು. ತಗೋ.
ಅಪ್ಪ ತಗೋ ಡಬ್ಬಿ. ಅಪ್ಪ, ನೀ ಮತ್ತೆ ಕೆಲ್ಸಲಿಂತ ಬರೋ ಮುಂದ ನನಗೊಂದ್ ಚಾಕ್ಲೇಟ್ ತಂಬ ಅಪ್ಪ.
ತೊಂಬರ್ತೇನವ.
ಹಾ.
ಹೋಗ್ರಿ, ನೀವು ಶಾಲೆ ಹೋಗ್ತೀರಿ ಇಬ್ರು?
ಹಾ ಅಪ್ಪ.
ಹೋಗ್ರಾ?
ಹಾ.
ಬಾ ಗೀತಾ.
ಹಾ, ನಡಿ ಅಕ್ಕ.
ಅಕ್ಕ, ಲಘು ಲಘು ಚಾವಿ ಹಾಕ.
ಹಾ, ನೀ ಚಪ್ಲಿ ಹಾಕ್ ಹೋಗ್.
ಹಾ. ಬಾ ಅಕ್ಕ.
ಮಧ್ಯಾಹ್ನರ ಯಾಕೆ ಆಕತ್ತೇನ, ಟೈಮ್ 12, 1 ಗಂಟೆ ಆತಂದ್ರೆ ಭಾಳ ಬೇಸ್ರ ಆಗ್ಬಿಡ್ತೈತಿ. ಈ ನಮ್ಮವ್ವ ನಮ್ಮಪ್ಪನ ಹೊಲಕ್ಕೆ ಹೋಗ್ಬಿಡ್ತಾರ, ನಾ ಒಬ್ಬೇಕ ಮನ್ಯಾಗ ಏನು ಮಾಡಲಿ? ತಡಿ, ನಮ್ಮ ದೊಡ್ಡವ್ವ ಫೋನ್ ಹಚ್ತೇನೆ. ಹಿಂಗಿದ್ರೆ ದೊಡ್ಡವನ ಊರಾಗ ಈಗ ಜಾತ್ರೆ ಐತಿ, ಭಾಳ ದಿನ ಆಗೈತೆ ನಾನು ಹಚ್ಚೇ ಇಲ್ಲಕ್ಕೆ ಫೋನು. ಹಲೋ ದೊಡ್ಡವ, ನಾನು ಬೇ. ಹ್ಞೂ, ಆರಾಮದಿ ಬೇ? ಹ್ಞೂ, ನಾನು ಆರಾಮದೀನವ. ದೊಡ್ಡವ, ಅದು ನಿಮ್ಮ ಊರಾಗ ಅದು ಜಾತ್ರೆ ಐತಲ್ ಬೇ, ಯಾವಾಗ ಐತಿ? ಏ ಏನು ಬಿ ಹಿಂಗೆ ಕೇಳ್ತಿಯಲ್ಲ, ನಾನು ಬರ್ತೀನಿ ಬೇ ದೊಡ್ಡವ ಜಾತ್ರೆಗೆ, ನನಗೂ ಭಾಳ ಬೇಸ್ರ ಆಗ್ಬಿಟ್ಟತೆ. ಏನು ಬೇ ದೊಡ್ಡವ, ಹಂಗ್ಯಾಕೆ ಮಾತಾಡ್ತಿ ನೀನು? ಹ್ಞೂ ಬೇ. ಹ್ಞೂ. ಅಯ್ಯ ದೊಡ್ಡವ, ಅಲ್ ಬೇ, ನನಗೂ ಹೋಗ್ಬೇಕನ್ನೋದು ಭಾಳ ಆಸೆ ಐತಿ ಬೇ. ಮದುವೆ ಆದ್ಮೇಲೆ ನಾನು ನನ್ನ ಗಂಡನ ಮನ್ಯಾಗ ಇರ್ಬೇಕು, ಖುಷಿಲಿಂತ್ರ ಇರ್ಬೇಕು ನನ್ನ ಗಂಡನ ಜೋಡಿ ಅಂತೇಳಿ. ಆದ್ರೆ ಏನು ಮಾಡ್ತೀವ, ಅವು ಎರಡು ಅದಾವಲ್ಲ ಪೀಡಾಗಳು ಮನ್ಯಾಗ, ಅವ್ರ ಸಂಬಂಧ ನನಗೆ ಹೋಗಕ್ಕೆ ಆಗವಲ್ತವ. ಮತ್ತು ಏನು ಮಾಡ್ಲಿ ಬೇ ದೊಡ್ಡವ, ಬರೇ ಮಕ್ಳು ಮಕ್ಳು ಅಂತೇಳಿ ಮಕ್ಳಿಂದ ಬಿದ್ದು ಬಿಡ್ತಾರೆ ಇವರು. ನಾನು ಊಟ ಮಾಡಿ ಅಂತನೂ ಕೇಳಂಗಿಲ್ಲ, ನಿನಗೇನು ಬೇಕಂತನೂ ಕೇಳಂಗಿಲ್ಲ, ಬರೇ ಮಕ್ಳು ಸಡಗರನವ ಇವರು ಮನೆಗೆ ಬಂದ್ರಂದ್ರೆ. ಮತ್ತು ನಾರ ಏನು ಮಾಡ್ಲವ? ಹ್ಞೂ ಬೇ. ಹ್ಞೂ, ಹೌದು ಬೇ. ಇಲ್ಲ, ಅವ್ವ ಏನು ಹೇಳೇ ಇಲ್ಲ ನೋಡಿದನ. ಆಕಿನ ಎಲ್ಲವ ರಾತ್ರಿ ಅಷ್ಟ ಮನ್ಯಾಗ ಮಕ್ಕೊಂತಾಳ, ಮತ್ತು ಬೆಳಗ ಮುಂಜಾನೆಲಿಂತ್ರ ಹಿಡಿದು ಮತ್ತು ರಾತ್ರಿ ಮಟನ್ ಬರೋಕೆ ಹೊಲ ಹೊಲ ಅಂತ ಹೊಲದಾಗ ಕುತ್ಕೊಂಡ್ಬಿಡ್ತಾರ ಅವರು. ಮಗಳು ಮನ್ಯಾಗ ಅದಾಳ, ಏನಾರು ಯೋಚನೆ ಮಾಡ್ಬೇಕು, ಗಂಡ ಮನೆ ಕಳಿಸ್ಬೇಕು ಅನ್ನೋದೇನು ಚಿಂತೆನೇ ಇಲ್ಲ ಅವರಿಗೆ. ಹ್ಞೂ ಬೇ ದೊಡವ. ಹ್ಞೂ, ಆತು ಬೇ. ಈಗ ಈ ಸರ ಏನಾರು ಇವ್ರು ಕರೆಯಕ್ಕೆ ಬಂದ್ರಂದ್ರೆ, ಹ್ಞೂ ಇಲ್ಲ ಬೇ ಹೊಕ್ಕಿನಿ. ಹ್ಞೂ, ಈ ಸರ ಇವ್ರ ಜೋಡಿ ಹೊಕ್ಕಿ ನಾನು. ಹ್ಞೂ, ಹೋಗಿ ನೀ ಹೇಳ್ದಂಗೆ ಮಾಡ್ತೀನಿ ಬೇ ದೊಡವ. ಹ್ಞೂ ಬೇ, ಆತು ತಗೋ ಬೇ ದೊಡವ. ಹೌದು, ದೊಡ್ಡವ ಹೇಳೋದು ಖರೆ ಐತಿ. ಮದುವೆಯಾಗಿ ನಾ ಯಾಕೆ ತವ್ರ ಮನ್ಯಾಗ ಇರಲಿ? ನಾನು ಇವ್ರು ಬಂದ್ರಂದ್ರೆ ಇವ್ರ ಜೋಡಿ ಹೊಕ್ಕಿ, ನಾನು ಹೋಗಿ ಅಲ್ಲಿ ಮಾಡ್ತೀನಿ.
ನನ್ನ ಹೆಂಡತಿಗೆ ಜಗಳ ಮಾಡೋಗಿ 6 ತಿಂಗಳ ಮ್ಯಾಗತ್ತೆ. ಈಗ ಸ್ವಲ್ಪ ಚಿಂತೆ ಐತೆ, ಗಂಡದಾನ ಮಕ್ಳು ಅದಾರ, ಅವ್ರಿಗೆ ಅಡ್ಗೆ ಮಾಡ್ಬೇಕು, ಅವ್ರಿಗೆ ಊಟ ಕೊಡ್ಬೇಕಂತೇಳಿ ಬರೀ 3-3 ತಿಂಗಳಿಗೆ ಜಗಳ ಮಾಡ್ತಾಳೆ, ಊರು ಬಿಟ್ಟು ಹೋಗ್ಕಾಳೆ, ಜಗಳ ಮಾಡ್ತಾಳೆ, ಮನೆ ಬಿಟ್ಟು ಹೋಗ್ಕಾಳೆ. ಚಾಪಡಿಲ್ಲಪ್ಪ ಇದು. ಅಲ್ಲ, ಯಾರಾದ್ರೆ ನಮ್ದು ಮನೆ, ನಮ್ಮ ಮನೆತನ, 2 ಮಕ್ಳು ಅದಾವು, ಈಗ ಏನೂ ಇಲ್ಲ, ಬರೀ ಜಗಳ ಬೇಕು. ಹುಡುಗರಿಗೆ ಬೈಯಾಕೊಂದು ನ್ಯಾವ ಬೇಕು. ನಾನು ಹೋಗ್ತೇನೆ, ಹೋಗಿ ಕರ್ಕೊಂಬರ್ತೇನೆ. ನನ್ನ ಸಂಬಂಧ ಅಲ್ಲ ಅಂದ್ರೆ ಮಕ್ಕಳ ಸಂಬಂಧ ಎಲ್ಲ ಕರ್ಕೊಂಬರ್ಬೇಕಲ್ಲ ಹೋಗಿ. ಸಕ್ಕರೆ ಒಂದು ಹಾಕ್ಬೇಕಲ್ಲ ಇದಕ್ಕೆ. ಮೇಸ್ತ್ರಿ ಕೆಲಸ ಈಗ ಚಾಲು ಆಗ್ಯಾವು. ಮತ್ತು ಈಗ ನಡಕ್ಕೆ ಏನಾರ ಸೂಟಿ ಕೊಟ್ರಂದ್ರೆ ಮೇಸ್ತ್ರಿ ಸೂಟಿ ಕೊಡಂಗಿಲ್ಲ. ಹೆಂಗಾದ್ರೂ ನಾ ಇವತ್ತು ಖಾಲಿ ಇದ್ದೀನಿ, ಲಘು ಲಘು ಹೋಗಿ ನಾನು ಹೆಂಡತಿ ಕರ್ಕೊಂಬರ್ತೀನಿ. ಈ ಸಲ ಏನಿಲ್ಲ ಆಕಿಗೆ ಬರೋಬ್ಬರಿ ಹೇಳ್ತೇನೆ, ಆಕಿಗೆ ಬರೋಬ್ಬರಿ ಹೇಳಿ ಕರ್ಕೊಂಬರ್ತೀನಿ. ಬಂದು ಸ್ವಲ್ಪ ದಿನಕ್ಕೆ ನಾಟಕ ಗೀಟಕ ಚಾಲು ಮಾಡಿದೆ ಅಂತ ಹೇಳಿದ್ರೆ ಆಯ್ತು ಆಮ್ಯಾಗ ಆಕಿಗೆ. ಏನೇ?
ಯಾರು ನೀವೇನ್ರಿ?
ಹ್ಞೂ.
ಏ ಬರ್ರಿ ಒಳಗ.
ಬೇಡ, ನಿನ್ನ ಹೊರಗೆ ಬಾಯಿ ಕಡೆ.
ಏ ಬರ್ರಿ ಒಳಗ, ಚಾ ಕುಡಿಯಂತ್ರಿ. ಆರಾಮದ್ರಿಲ್ರಿ ನೀವು?
ಆರಾಮದೇನಿ.
ಹುಡುಗರು ಹೆಂಗದಾರಿ?
ಅವ್ರು ಆರಾಮದಾರ.
ಬರ್ರಿ ಒಳಗ ಕುತ್ಕೊಂಡ್ರಿ.
ಬೇಡ ಬೇಡ, ಇಲ್ಲೇ ಬಾ, ಹೊರಗೆ ಹೊರಗೆ ಬಾ ಇಲ್ಲೇ.
ಇಲ್ಲ ಕುಂದ್ರು ಬರ್ರಿ.
ಮತ್ತೆ ಜಗಳ ಮಾಡಿ ಬಂದು ಇವತ್ತಿಗೆ 6 ತಿಂಗಳಾತೆ. ಮತ್ತೆ ಯಾವಾಗ ಬರ್ತೀವಿ ಮನೆಗೆ?
ಅಲ್ರಿ, ಬರೀ ಜಗಳ ಮಾಡ್ಕೊಂಬಂದಿ ಜಗಳ ಮಾಡ್ಕೊಂಬಂದಿ ಅಂತೇಳಿ ನೀವು ಬರೇ ನನ್ಗ ಬೈತೀರಿ. ಬಂದ್ ಸರ್ತಿಗೊಮ್ಮೆ ನಾನ್ ಬೇಕಂತ ಜಗಳ ಮಾಡ್ತೀನೇನ್ರಿ?
ನೋಡೆ, ನಿನ್ ಜೋಡಿ ನಾನು ಯಾವಾಗಲೂ ಸುಮ್ ಸುಮ್ನೆ ಜಗಳ ಮಾಡಿಲ್ಲ. ಅವು ವಿದ್ಯಾಭ್ಯಾಸ ಮಾಡೋ ಹುಡುಗರು ಅವು, ಅವ್ರ ಕೈಲಿ ನೀನು ಕೆಲಸ ಮಾಡಿಸ್ತಿ. ಇನ್ನು ಶಾಲೆ ಕಲಿಬೇಕು, ನಿನ್ನ ಕೈಯಾಗ ಕೈಯಾಗ ಕೆಲಸ ಮಾಡ್ಬೇಕು ಅವ್ರು.
ಅಲ್ರಿ, ಅವು ಹೆಣ್ ಮಕ್ಳ ರೀ, ಗಂಡ್ ಮಕ್ಳೇನ್ ಅಲ್ರಿ. ಮನ್ಯಾಗಿನ್ ಕೆಲ್ಸಾನು ಮಾಡ್ಬೇಕು, ಶಾಲೆಂದ ನೋಡ್ಬೇಕ್ರಿ. ನಾಳೆ ಮದ್ವಿ ಮಾಡ್ಕೊಟ್ಮೇಲೆ ಗಂಡು ಮನೆಯವ್ರು ನನಗ್ ಬೈತಾರಿ, ನಿಮಗ್ ಬೈಯಂಗಿಲ್ಲ. ಏನ ತಾಯಿ ಅದಕ್ಕೆ ಇವಕ್ಕೇನ್ ಕೆಲ್ಸ ಇಲ್ಲ ಅಂತಂದ್ ಹೇಳಿ. ಈಗ ನಿಂತ್ರ ನಾ ಒಂದೊಂದ್ ಕೆಲ್ಸ ಕಲ್ಸ್ಕೊಂತ ಬಂದ್ವಂದ್ರ ನಾಳೆ ಮಾಡೇ ಮಾಡ್ತಾರ ಅವ್ರು. ಹಂಗಂತ ನಾನ್ ಅವ್ರಿಗೆ ಹಚ್ ಕುಂದಿರ್ತೇನೇನ್ರಿ? ಏನ ಸಣ್ಣ ಪುಟ್ಟ ನೀ ಕಸ ಹೊಡಿವ, ನೀ ಬಾಂಡೆ ತಿಕ್ವ ಅಂತಂದ್ ಅಷ್ಟ ಹೇಳ್ತಿದ್ದೆ, ಅಷ್ಟೇ ಹೇಳ್ಬಾರ್ದೇನ್ರಿ?
ಹೌದಾ, ನೀ ಹೇಳೋದು ಸರಿ ಐತಿ. ನೀ ಹೇಳೋದು ನಾನು ತಪ್ಪನಾಗ್ತಿಲ್ಲ, ನೀ ಹೇಳೋದು ಸರಿ ಐತಿ ಕರೆ. ಆದ್ರೆ ಈಗ ಶಾಲಿ ಕಲೆ ವಯಸ್ಸು ಹುಡುಗರ್ದೆ. ಈಗ ಮನ್ಯಾಗಿನ ಕೆಲಸದ ಗಮನ ಕೊಟ್ರೆ ಅವ್ರ ವಿದ್ಯಾಭ್ಯಾಸ ಯಾವಾಗ ಮಾಡ್ಬೇಕು, ಅವ್ರ ಹೋಮ್ವರ್ಕ್ ಯಾವಾಗ ಮಾಡ್ಬೇಕು? ಅವ್ರು ಮಾಡೋ ಟೈಮ್ದಾಗ ಕಲಿ ಟೈಮ್ದಾಗ ಎಲ್ಲ ಕಲಿತಾರೆ.
ಮತ್ ನೀ ಬರ್ತಿಲ್ಲ?
ಬರ್ತಿಲ್ಲ ಅಂದ್ರಿ ನಾನ್ ಮದ್ವಿ ಮಾಡ್ಕೊಂಡೇನ್ರಿ, ನಿಮ್ ಜೊತೆ ಬಾಳೆ ಬಾಳೆ ಮಾಡಕ್ ತವ್ರ ಮನೆ ಬಂದ್ ಕುಂದ್ರಕಲ್ರಿ. ಬರ್ತೀನ್ರಿ ನಾನ. ಮತ್ ತಡೀರಿ, ನಾಳೆ ಹೋಗೋಣಂತ. ಇವತ್ ನಮ್ಮವ್ವ ನಮ್ಮಪ್ಪ ಹೊಲಕ್ ಹೋಗ್ಯಾರಿ, ಮತ್ ಅವ್ರ ನಾ ಹೇಳಿಲ್ಲ ಏನಿಲ್ರಿ.
ಬೇಡ, ಈಗ ಮನ್ಯಾಗ ಅಲ್ಲಿ ಅಡ್ಗೆ ಮಾಡ್ರ ಯಾರಿಲ್ಲ, ಹುಡುಗರ್ದು ಕೆಲಸ ಮಾಡ್ರ ಯಾರಿಲ್ಲ. ಪಾಪ ಶಾಲೆ ಹೋಗ್ಕೊಂತ ಬರ್ಕೊಂತಾವು, ಮನ್ಯಾಗಿಂದ ಅಡ್ಗೆ ಗಿಡಿಗೆ ಎಲ್ಲ ಮಾಡಾಕತ್ತಾವ ಅವು. ಮತ್ತ ಲಗು ಲಗು ನಿಂದ ಅರ್ಬಿ ಗಿರ್ಬಿ ಬ್ಯಾಗ್ ತಗೋ ಹೋಗೋಣಂತೆ.
ಅಲ್ರಿ, ನೀವು ಊಟನೂ ಮಾಡಿಲ್ಲ, ಚಾನು ಕುಡ್ದಿಲ್ಲ, ಹಂಗ ಬಂದ ತಕ್ಷಣ ಹೊಂಡ ಅಂತ ಅಂದ್ರ ಹೆಂಗ್ ಹೋಗೋದ್ರಿ?
ಬ್ಯಾಡ ತಗೋ, ನಮ್ಮ ಮಿಸ್ತ್ರಿ ಕೆಲಸ ಈಗ ಚಲೋ ಆಗ್ಯಾವನು. ಮತ್ತ ಅವ ಸೂಟಿ ಕೊಡಂದ್ರ ಕೊಡಂಗ ನಡ್ಕವ. ಮತ್ತ ಈಗ ಕೆಲಸ ಮತ್ತೆ ಸಂಜೆಗೆ ಲಗು ಮುಗಿತಾ, ಮತ್ತ ಅದಕ್ಕ ಬಂದ ನಾ ಕರಿಯಾಕ. ಚೀಲ ತಗೋ, ಲಗು ಲಗು ಹೋಗೋಣ.
ಮತ್ತ ನಾ ಬರ್ತೀನ್ರಿ, ನೀವ್ ಹಗ್ಲೆಲ್ಲ ಮತ್ತ ನನ್ ಜೋಡಿ ಕೆಲ್ಸ ಏನ್ರಿ ಅದ ಜಗಳ ಮಾಡಂಗಿಲ್ಲ ನೋಡ್ರಿಪ್ಪ, ನಾ ಹೇಳ್ತೀನಿ ನಾನ.
ಜಗಳ ಮಾಡಂಗ ನೀನು ಮಾಡ್ಕೋಬೇಡ, ನೀನು ಚಂದಾಗಿದ್ರೆ ನಾನು ಚಂದಾಗಿರ್ತೀನಿ. ತಗೋ ಚೀಲ.
ಆತ್ ತಗೋರಿ.
ನಿಮ್ಮಪ್ಪ ನಿಮ್ಮವಾಗ ಹೇಳೋಣಂತ ಫೋನ್ ಹಚ್ಚಿ.
ಆಯ್ತ್ ತಗೋರಿ.
ಸುಮ್ ಸುಮ್ಕ ಜಗಳ ಯಾರು ಮಾಡ್ತಾರೆ? ಏಕೆ ಚಂದಾಗಿದ್ರೆ ನಾನು ಚಂದಾಗಿರ್ತೇನೆ. ಈ ಎಲ್ಲ ಕೆಲಸ ಹುಡುಗರಿಗೆ ಹಚ್ಚಿದ್ರೆ ಪಾಪ ಹುಡುಗರು ಅಭ್ಯಾಸ ಮಾಡ್ಬೇಕು, ನಮ್ಮ ಮನ್ಯಾಗ ಕೆಲಸ ಮಾಡ್ಬೇಕು. ಬಂದೇನ?
ಬಂದೆ ರೀ. ತಗೋರಿ, ಇದನ್ ಬಾಕ್ಲಿ ಹಾಕ್ತೇನ್ರಿ. ನಮ್ಮವ್ವ ನಮ್ಮಪ್ಪ ಹೇಳಿ ಬಂದ್ರ ಚಲೋ ಆಕಿತ್ತು.
ಹೇಳೋಣ ಬಾ, ಫೋನ್ ಹಚ್ಚಿ.
ಈಗ ಅವ್ರ ಇಲ್ದಂಗ ಹೆಂಗ್ ಬಂದ್ಬಿಟ್ಟಿವಿ ನೋಡ್ ನಾವ್.
ಆಟೋ ಹೋಗೋಣ ಬಾ, ಲೇಟ್ ಆಗತ್ ನಮ್ಗ. ಬಾ ಗಾಡಿ. ಅಣ್ಣ, ಬಾಡಿಗೆ ಬರ್ತೀರಿ? ಕುಂದ್ರ.
ಅಪ್ಪ ಇನ್ನೂ ತನಕ ಬಂದಿಲ್ಲ.
ಇಲ್ಲ.
ಬಾ.
ಕೊಡ್ರಿ.
ಹೋಗೋಣ.
ಅಕ್ಕ, ಸಾರ್ ಚಲೋ ಆಗಿಲ್ಲ, ನೀವು ಉಪ್ಪು ಹಾಕಿಲ್ಲ.
ನಾ ಉಪ್ಪು ಹಾಕೇನ್, ಖಾರಾನು ಹಾಕೇನ್, ನನ್ಗ ಮಾಡಾಕ ಬರುದಿಲ್ಲ. ಇವತ್ತ ಅಪ್ಪ ಬರ್ಲಿ, ಅಪ್ಪಾಗ ಹೇಳ್ತೇನೆ ಅವ್ವ ಕರ್ಕೊಂಡ್ ಬಾ ಅಂತ ಹೇಳಿ. ಅವ್ವ ಬಂದ್ರ ಚಲೋ ಚಲೋ ಅಡ್ಗಿ ಮಾಡ್ತಾಳ. ಅಯ್ಯ, ಅಪ್ಪ ಬಂದ್ರ. ಅಯ್ಯ, ಅವ್ವಾನು ಬಂದ್ಲ.
ಅಯ್ಯ ಅಪ್ಪ, ಅವ್ವ ಇಬ್ರು ಬಂದ್ರಿ?
ಬಂದಿವ.
ಬಾ ಅವ್ವ, ಒಳಗ್ ಹೋಗೋಣ.
ನೀವು ಶಾಲೆ ಹೋಗಿ ಬಂದ್ರಿ?
ಹಾ ಅಪ್ಪ, ಹೋಗ್ ಬಂದ್ವಿ.
ನೀವು ಊಟ ಮಾಡಿದ್ರಿಲ್ವಾ?
ಹಾ ಅಪ್ಪ,
ಮಾಡಾತಿದ್ವಿ ಅಪ್ಪ, ನೀವು ಬಂದ್ರಿ.
ಹೌದಾ, ನಡ್ರಿ.
ಬಾ ಅವ್ವ.